ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಎಲ್. ಜಿವನ್, KRS ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ. ನನ್ನೊಂದಿಗೆ ಇವತ್ತು KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂತಹ ಕೃಷ್ಣ ವಿ.ಬಿ. ಅವರಿದ್ದಾರೆ.
ನಮಸ್ಕಾರ.
ಏನು 2026ರ ಒಕ್ಕೂಟ ಸರ್ಕಾರ ಬಜೆಟ್ ಅನ್ನ ಇವತ್ತು ಮಂಡನೆ ಮಾಡಿದೆ. ಆ ಬಜೆಟ್ನ ಬಗ್ಗೆ KRS ಪಕ್ಷದ ನಿಲುವುಗಳೇನು, ಇದರಿಂದ ಕರ್ನಾಟಕಕ್ಕೆ ಸಿಕ್ಕಿರುವಂತಹ ಈ ಬಜೆಟ್ನಿಂದ ಉಪಯೋಗಗಳೇನು ಅನ್ನೋ ವಿಚಾರವಾಗಿ ಇವತ್ತು ನಾವು ಈ ಫೇಸ್ಬುಕ್ನ ಲೈವ್ ಮಾಡ್ತಾ ಇದ್ದೀವಿ. ಬಹುತೇಕ ಸುಮಾರು 11 ಗಂಟೆಗೆ ಪ್ರಾರಂಭವಾದಂತಹ ಬಜೆಟ್ ಏನು 9ನೇ ಬಾರಿಗೆ ಕೇಂದ್ರ ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್ ರವರು 9ನೇ ಬಾರಿಗೆ ಇವತ್ತು ಬಜೆಟ್ ಅನ್ನ ಮಂಡನೆ ಮಾಡಿದ್ದು. ಸುಮಾರು ಸುದೀರ್ಘವಾಗಿ 1 ಗಂಟೆ 40 ನಿಮಿಷ ಬಜೆಟ್ನ ಮಂಡನೆ ಮಾಡಿದ್ರು. ಆದರೆ ಈ 1 ಗಂಟೆ 40 ನಿಮಿಷದ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಏನು ಸಿಕ್ಕಿದೆ, ವಿಶೇಷವಾದಂತಹ ಪ್ಯಾಕೇಜ್ಗಳು ಏನಾದರೂ ಇದ್ದಾವಾ ಅನ್ನೋ ವಿಚಾರವಾಗಿ ನಾವು ನೋಡಿದಂಥ ಸಂದರ್ಭದಲ್ಲಿ ಮೇಲ್ನೋಟಕ್ಕೆ ನಮ್ಗನ್ಸಿದ್ದು ಇದು ಯಾವುದೇ ರೀತಿಯ ರಾಜ್ಯದ, ದೇಶದ ಮತ್ತು ರಾಜ್ಯದಲ್ಲಿ ಯಾವುದೇ ರಾಜ್ಯಕ್ಕೂ ಇಷ್ಟು ಸ್ಪೆಸಿಫಿಕ್ ಆಗಿ ಈ ರೀತಿಯಾದಂಥ ಬಜೆಟ್ ಅನ್ನ ಕೊಟ್ಟಿದ್ದೀವಿ, ಇದನ್ನು ಕೊಟ್ಟಿದ್ದೀವಿ ಅನ್ನುವಂಥ ಹೇಳುವಂಥ ಹೊಸ ಯೋಜನೆಗಳಾಗಿರ್ಬೋದು, ಹೊಸ ತರದಂಥದ್ದು ಯಾವುದು ಈ ಬಜೆಟ್ನಲ್ಲಿ 2026ರ ಬಜೆಟ್ ಅಲ್ಲಿ ನಮಗೆ ಕಂಡು ಬರಲಿಲ್ಲ. ಹಾಗಾಗಿ ಹೌದು, ಯಾಕೆ ಮತ್ತೆ 2026ರ ಕೇಂದ್ರದ ಬಜೆಟ್ ಕರ್ನಾಟಕಕ್ಕೆ ಯಾವ ರೀತಿಯಾಗಿ ಉಪಯೋಗ ಆಗ್ಬೋದು ಅನ್ನುವಂಥದ್ರ ಬಗ್ಗೆ ಒಂದು ಸಣ್ಣ ಚರ್ಚೆ ಮಾಡೋಣ ಅಂತ ಹೇಳಿ ಈ ಲೈವ್ನ ಮಾಡ್ತಾ ಇದ್ದೀವಿ. ವಿಶೇಷವಾದಂಥದ್ದು ಏನು ನಾವು ಈ ಬಜೆಟ್ನಲ್ಲಿ ನೋಡಲಿಲ್ಲ. ಸುದೀರ್ಘವಾಗಿ ಏನು 1 ಗಂಟೆ 40 ನಿಮಿಷ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಬೇಕಾಗಿರುವಂತಹ ಯಾವ್ದಾದ್ರು ಒಂದು ಸೌಲಭ್ಯಗಳನ್ನು ಕೊಟ್ಟಿದ್ದಾರಾ, ಅಥವಾ ಏನು ರಾಜ್ಯದ ಮುಖ್ಯಮಂತ್ರಿಗಳು ಕೇಳ್ತಾ ಇದ್ರು ಈ ಬಜೆಟ್ನಲ್ಲಿ ನಮಗೆ ಹಣಕಾಸಿನ ಬಿಡುಗಡೆ ಮಾಡಬೇಕು, ಏನು GST ಬರಬೇಕಾಗಿರುವಂತಹ ಬಾಕಿಯನ್ನು ಬಿಡುಗಡೆ ಮಾಡಿ, ಅಥವಾ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸು ಏನು ಪ್ರವಾಸೋದ್ಯಮಕ್ಕೆ ನಮ್ಗೆ ಏನಾದ್ರು ಕೊಡಬೇಕು, ಕೊಡುಗೆಗಳನ್ನ ಕೊಡಿ ಅಂತ ಹೇಳಿ ಕೇಳಿದಂಥದ್ದಿತ್ತು. ಆದ್ರೆ ನಮ್ಗನ್ಸಿದ್ದು ಏನು ನಾವು ರಾಜ್ಯದಿಂದ ಆಯ್ಕೆ ಮಾಡಿರುವಂತಹ BJP ಸಂಸದರು ಅಥವಾ NDA ಒಕ್ಕೂಟದಲ್ಲಿರುವಂತಹ JDS ಸೇರಿ ಯಾಕೆ ಅಷ್ಟು ಅಸಮರ್ಥರಾದ್ರ, ರಾಜ್ಯಕ್ಕೆ ಬೇಕಾದಂತಹ ಕೊಡುಗೆಗಳನ್ನು ತರುವಲ್ಲಿ ವಿಫಲವಾದ್ರ, ಝೀರೋ. ನನ್ನ ಪ್ರಕಾರ ಇವತ್ತಿನ ಬಜೆಟ್ ಜನರಲ್ ಬಜೆಟ್ ಅಷ್ಟೇ, ದೇಶಕ್ಕೇನೆ, ಯಾವುದೇ ಈ ರಾಜ್ಯಕ್ಕೆ ಸೀಮಿತವಾಗಿ ಯಾವುದೇ ರಾಜ್ಯಕ್ಕೂ ಕೊಟ್ಟಿಲ್ಲ. ಕೆಲವೊಂದಕ್ಕೆ ಮಾತ್ರ. ಯಾಕೆಂದ್ರೆ ಏನು ಚುನಾವಣೆ ಬರ್ತಾ ಇದೆ, ಮುಂಬರುವಂತಹ ಚುನಾವಣೆ, ಈ ವರ್ಷದಲ್ಲಿರುವಂತಹ ಕೆಲವು ರಾಜ್ಯಗಳ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ಆ ರಾಜ್ಯಗಳಿಗೆ ಕೆಲವನ್ನ ಕೊಟ್ಟಿರೋದು ಬಿಟ್ರೆ ಬಹುತೇಕವಾಗಿ ಯಾವುದೇ ರೀತಿಯ ಹೊಸ ಯೋಜನೆಗಳಿರ್ಬೋದು ಏನೂ ಇಲ್ಲ. ಇನ್ನೊಂದಾಗಿದೆ ಹೆಸರು ಬದಲಾವಣೆಗಳು. ಯಾಕೆಂದ್ರೆ BJP ಮೊದಲಿಂದನೂ ಮಾಡ್ಕೊಂಡ್ ಬರ್ತಾ ಇರೋದು ಇಂಥದ್ದೇ, ಏನು ಯಾವುದೇ ಒಂದು ಯೋಜನೆಗೂ ಹೆಸರು ಬದಲಾವಣೆ ಮಾಡುವಂಥದ್ದಂತೂ ಅವರು ಮಾಡ್ತಾ ಬರ್ತಾ ಇದ್ದಾರೆ. ಅದು ಬಿಟ್ಟು ಈ 2026ರ ಬಜೆಟ್ ಯಾವುದೇ ವಿಶೇಷತೆಗಳಿಂದ ಕೂಡಿಲ್ಲ.
ಇದ್ರ ಬಗ್ಗೆ ಕೃಷ್ಣ ಅವರ ತಮ್ಮ ಅಭಿಪ್ರಾಯವನ್ನ ತಿಳಿಸ್ಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ಅಲ್ಲ, ಈಗ ಅದೇ ಈಗ ಪ್ರತಿ ವರ್ಷ ಏನು ಇದು 9ನೇ ಬಜೆಟ್ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದು. ಆದರೆ ವಿಶೇಷವಾಗಿ ನಮಗೆ ಈ ಕೇಂದ್ರ ಸರ್ಕಾರದಿಂದ ಹಿಂದೆ ಇವತ್ತೇನೀಗ ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಮದು ಕಾಂಗ್ರೆಸ್ ಪಕ್ಷದಿಂದ ರಚನೆಯಾದಂಥ ಒಂದು ಕರ್ನಾಟಕ ಸರ್ಕಾರ ಏನಿದೆ, ಕಳೆದ 2 ವರ್ಷದಿಂದ ಅವರು ಇಲ್ಲಿ ಆಡಳಿತ ನಡೆಸ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಇರೋ ಒಂದು ಕಾರಣಕ್ಕಾಗಿ ಅಥವಾ ಇವರು ಯಾವ ಕಾರಣಕ್ಕಾಗಿ ನಮ್ಮ ಕರ್ನಾಟಕವನ್ನು ಕಡೆಗಣಿಸ್ತಾ ಇದ್ದಾರೆ, ಯಾವುದೇ ಒಂದು ಯೋಜನೆ ಕೊಡೋದಾಗ್ಲಿ ಅಥವಾ ಒಂದು ವಿಶೇಷವಾದ ಯಾವುದೇ ರೀತಿಯಾದಂಥ ನಮ್ಗೇನು ಆಸಕ್ತಿ ಅನಿಸೋದಿಲ್ಲ.
ಹೌದು, ಆಸಕ್ತಿದಾಯಕ ಬಜೆಟ್ ಅಲ್ಲ.
ಮೊದಲನೇದಾಗಿ ಯಾವುದು ಏನು ಸಪ್ಪ ಅದು ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಒಂದು ಆಸಕ್ತಿನೂ ಬರ್ತಾ ಇಲ್ಲ. ಅದು ಅಕಸ್ಮಾತ್ ಹೇಳಿದ್ರು ಕೂಡ ಅದು ನಮ್ಮ ಕರ್ನಾಟಕದ ಹೆಸರು ಪ್ರಸ್ತಾಪನೆ ಇಲ್ಲ ಅದರಲ್ಲಿ. ಅವ್ರು ಯಾವ್ದಾದ್ರು ಒಂದು ಯೋಜನೆ ಹೇಳ್ತಾ ಇದ್ದಾರೆ ಅಂತ ಅನ್ಸ್ಬೋದು, ಅದ ಎಲ್ಲ ಇನ್ ಜನರಲ್ ಆಗಿ ಹೇಳ್ತಾ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಮೋದಿ ಅವರು ಕಳೆದ ಏನು 12 ವರ್ಷ 13 ವರ್ಷದಿಂದ ಆಡಳಿತ ಮಾಡ್ತಾ ಇದ್ದಾರೆ. ಅವ್ರು ಆಡಳಿತ ಬಂದಾಗ 100 ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ಒಂದು 4-5 ರೈಲ್ವೆ ರಿಸರ್ಚ್ ಮಾಡಕ್ಕೆ ರೈಲ್ವೆ ಇಲಾಖೆ ಸ್ಪೆಷಲ್ ಆಗಿ ಒಂದು ಇನ್ಸ್ಟಿಟ್ಯೂಟ್ಗಳನ್ನ ಕಟ್ತೀನಿ ಅಂತ ಹೇಳಿದ್ರು. ಈ ರೀತಿಯಾಗಿ ಹಲವಾರು ಆಶ್ವಾಸನೆಗಳು ಕೊಟ್ಟಿದ್ರು. ಅದು ಕಾಂಗ್ರೆಸ್ ಪಕ್ಷದವರು ಅವ್ರ ಬಗ್ಗೆ ದಿಶಾ ಅದ್ರ ಬಗ್ಗೆ ಅದು ಅಪಪ್ರಚಾರ ಪ್ರಚಾರ ಮಾಡ್ತಾನೆ ಇರ್ತಾರೆ. ಆ ಥರ ಒಂದು 15 ಲಕ್ಷ ಕೊಡ್ತಾರೆ, ಅದಾದ್ಮೇಲೆ 2 ಕೋಟಿ ಜಾಬ್ ಕೊಡ್ತೀನಿ, ಈ ತರ ಏನೇನೋ ಒಂದು ವಿಚಾರಗಳನ್ನು ಹೇಳ್ತಾ ಬಂದಿದ್ರು. ಆದ್ರೆ ಇವತ್ತಿಗೆ ಎಷ್ಟು ಮಟ್ಟಿಗೆ ಯಾವುದು ಸಕ್ಸಸ್ ಆಗಿದೆ, ಅವ್ರ ಭರವಸೆಗಳು ಎಷ್ಟು ಈಡೇರಿದೆ ಅನ್ನೋದು ಕೂಡ ಒಂದು ಪ್ರಶ್ನಾರ್ಥಕ ಚಿಹ್ನೆ. ಆದ್ರೆ ಈಗ ನಮ್ಗೆ ಇದೆಲ್ಲ ಅಖಂಡವಾಗಿ ಒಂದು ಏನು ಒಕ್ಕೂಟ ಸರ್ಕಾರ ಏನು ಬಜೆಟ್ ಮಂಡಿಸ್ತಾ ಇದೆ, ಅದರಲ್ಲಿ ಕರ್ನಾಟಕದಕ್ಕೆ ಪಾಲೇನು, ಕರ್ನಾಟಕಕ್ಕೆ ಬರಬೇಕಾದ ಏನು ಅನುದಾನಗಳೇನು, ಕರ್ನಾಟಕಕ್ಕೆ ಸಿಕ್ಕಂತ ಯೋಜನೆಗಳೇನು ಅಂತ ನಾವು ಅದ್ರ ಬಗ್ಗೆ ಗಂಭೀರವಾಗಿ ನಾವು ಯೋಚನೆ ವೀಕ್ಷಿಸ್ತೀವಿ. ಏನು ಕರ್ನಾಟಕ ರಾಷ್ಟ್ರ ಪಕ್ಷ ಇವತ್ತು ರಾಜ್ಯಾಧ್ಯಕ್ಷ ಸಮ್ಮುಖದಲ್ಲಿ ನಾವೇನು ನೋಡಿದಾಗ ಅದು ಇವತ್ತು ಏನು ಈ ವಿತ್ತ ಸಚಿವೆ ಬಗ್ಗೆ ನಮಗೂ ಒಂದಿಷ್ಟು ಒಲವು. ಯಾಕಂದ್ರೆ ಅವರು ನಮ್ಮ ರಾಜ್ಯದಿಂದ ಆಯ್ಕೆಯಾಗಿ ಹೋದಂತ ಒಬ್ರು
ಹೌದು, ರಾಜ್ಯಸಭಾ ಸದಸ್ಯರು,
ರಾಜ್ಯಸಭಾ ಸದಸ್ಯರು. 12 ಜನ ರಾಜ್ಯಸಭಾ ಸದಸ್ಯರಲ್ಲಿ ಇವರು ಹೊರ ರಾಜ್ಯದವರಾಗಿದ್ರು ಕೂಡ ಏನು ಈ ರಾಷ್ಟ್ರೀಯ ಪಕ್ಷಗಳು ಇದಾವೆ, ಕಾಂಗ್ರೆಸ್, ಬಿಜೆಪಿ ಹಿಂದೆಯಿಂದ ನಡ್ಕೊಂಡು ಬಂದ ರೀತಿಯಲ್ಲಿ ಹೊರಗಿನ ರಾಜ್ಯದ ಜನರನ್ನ ಕರ್ಕೊಂಡ್ಬಂದು ಇಲ್ಲಿ ಯಾರು ಮೇಧಾವಿಗಳು, ಬುದ್ಧಿವಂತರು ಅಥವಾ ಇಲ್ಲಿ ಯಾರೋ ಒಂದಿಷ್ಟು ಯೋಗ್ಯರು, ಏನು ರಾಜ್ಯಸಭೆ ಅಂತ ಯೋಗ್ಯರು ಇಲ್ಲ ನಮ್ಮ ಕರ್ನಾಟಕದಲ್ಲಿ.
ಯೋಗ್ಯರು, ಯೋಗ್ಯ
ಆಮೇಲೆ ಕಾಂಗ್ರೆಸ್ ಏನು ಅದು ಸಚಿವರಾಗಕ್ಕೂ ಯೋಗ್ಯತೆ ಇಲ್ಲ ಅನ್ನೋ ಕಾರಣಕ್ಕಾಗಿ ನಮ್ಮ ಜನ ತುಂಬಾ ದಡ್ರು ಅಥವಾ ಇನ್ನೊಂದೇನೋ ಒಂದು ಯೋಗ್ಯತೆ ಇಲ್ಲ ಅವರು ಅಂತೇಳಿ ಕೇವಲ ಒಂದು 24-25 ಜನ MP ಲಾಯಕ್ಕಿದ್ದಾರೆ. ಆದ್ರೆ ಆ 24-25 ಜನ MPಗಳು ಕೂಡ ಕರ್ನಾಟಕಕ್ಕೆ ಸಿಗಬೇಕಾದ ಅನುದಾನಗಳು ಏನ್ ಸಿಗ್ಬೇಕು ಅಥವಾ ಯಾವ ಯೋಜನೆಗಳು ಬರಬೇಕು, ಕರ್ನಾಟಕದ ಮುಂದಿನ ಭವಿಷ್ಯ ಹೇಗೆ ಕಟ್ಟಬೇಕು ಅನ್ನೋದನ್ನ ಒಂದಷ್ಟು ಕೂಡ ಅವ್ರ ಕಿಂಚಿತ್ತು ಕಾಳಜಿ ಇಲ್ಲ ಅವರಿಗೆ.
ಕೇಳಬೇಕು.
ಹಾಗಾಗಿ ಇದು ಕರ್ನಾಟಕದ ಮುಂದಿನ ಬಹಳ ಕಷ್ಟದ ದಿನಗಳನ್ನು ಎದುರಿಸಬೇಕಾಗುತ್ತೆ. ಯಾಕಂದ್ರೆ ಇವತ್ತು ನಾನು ನೋಡಿದ ಯೋಜನೆಗಳಲ್ಲಿ ಒಂದು ಡಿಸೈನ್ ಸೆಕ್ಟರ್ನ ಡೆವಲಪ್ ಮಾಡಬೇಕು. ಆಮೇಲೆ ಎಜುಕೇಶನ್ ಪಾಲಿಸಿಯಲ್ಲಿ ಒಂದು ಡಿಸೈನ್ ಸೆಕ್ಟರ್ನ ನಮಗೆ ಬಹಳ ಡಿಸೈನರ್ಸ್ ಡಿಮ್ಯಾಂಡ್ ಇದ್ದಾರೆ.
ಬಹಳ ಇನ್ ಜನರಲ್ ಆಗಿ ಹೇಳ್ತಾ ಇದ್ರು ಮೇಡಮ್ ಅದನ್ನ. ಯಾಕಂದ್ರೆ ಡಿಸೈನ್ ಸೆಕ್ಟರ್ ಅಂತ ಹೇಳಿದ್ರು. ಡಿಸೈನ್ ಅಂದ್ರೆ ಯಾವ ಡಿಸೈನ್, ಮೆಕ್ಯಾನಿಕಲ್ ಡಿಸೈನ್ ಅಥವಾ ಸಿವಿಲ್ ಡಿಸೈನ್ ಅಥವಾ ಗ್ರಾಫಿಕ್ಸ್ ಡಿಸೈನ್ ಅಥವಾ ಇನ್ಯಾವ್ದಾದ್ರು ಎಲೆಕ್ಟ್ರಾನಿಕ್ ಡಿಸೈನ್ ಅಂತ ಯಾವ ಡಿಸೈನ್ ಅಂತ ಸ್ಪೆಸಿಫಿಕ್ ಆಗಿ ಯಾವ್ದು ಮೆನ್ಷನ್ ಮಾಡಿಲ್ಲ ಆ ಕೋರ್ಸ್ ಅಲ್ಲಿ ಕೂಡ. ಡಿಸೈನ್ ಕಾಲೇಜುಗಳನ್ನ ನಾವು ಸ್ಕಿಲ್ ಅಪ್ಗ್ರೇಡ್ ಮಾಡೋಂಥ ಕಾಲೇಜುಗಳನ್ನ ಓಪನ್ ಮಾಡ್ತೀವಿ, ಅದು ಕೂಡ ಈಸ್ಟರ್ನ್ ರೀಜನ್ ಅಲ್ಲಿ, ಎಲ್ಲಿ ಈಶಾನ್ಯ ರಾಜ್ಯಗಳಲ್ಲಿ ನಾವು ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಕರ್ನಾಟಕದ ಬಗ್ಗೆ ಯಾವ್ದು ಹೇಳಿಲ್ಲ. ಅದೇ ರೀತಿಯಾಗಿ ಪ್ರವಾಸೋದ್ಯಮ ಬಂದಾಗ ಪ್ರವಾಸೋದ್ಯಮದ ವಿಚಾರದಲ್ಲಿ ಆಂಧ್ರ, ತಮಿಳುನಾಡು, ಕೇರಳ ಹೆಚ್ಚಾಗಿ ಒತ್ತುವರಿ ಕೊಟ್ಟ ಹೇಳ್ತಿದ್ರು, ಒತ್ತು ಕೊಟ್ಟು.
ಒತ್ತು ಕೊಟ್ಟಿದ್ರು.
ಆದರೆ ಕರ್ನಾಟಕದ ಭಾಗದಲ್ಲಿ ಎಷ್ಟೆಲ್ಲ ಪ್ರವಾಸೋದ್ಯಮ ಸ್ಥಳಗಳಿದೆ ಮತ್ತು ಪ್ರವಾಸೋದ್ಯಮಕ್ಕೆ ಒಂದಿಷ್ಟು ಅವಕಾಶಗಳಿದೆ. ಇಲ್ಲಿನ ಉತ್ತರ ಕರ್ನಾಟಕ ಭಾಗ ಆಗಿರ್ಬೋದು, ಕರಾವಳಿ ಪ್ರದೇಶ ಆಗಿರ್ಬೋದು, ಇಂಥ ರಾಜ್ಯಗಳ ನಮ್ಮ ರಾಜ್ಯದ ಬಗ್ಗೆ ಅರಿವಿಲ್ಲ ಅವ್ರು. ಮೊದಲನೇದಾಗಿ ನಮ್ಮ ರಾಜ್ಯ ಏನು, ನಮ್ಮ ರಾಜ್ಯದ ಸಂಸ್ಕೃತಿ ಏನು, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಏನು ಜನರ ಅಭಿಪ್ರಾಯಗಳೇನು ಮತ್ತೆ ಇಲ್ಲಿರುವ ಪ್ರವಾಸಿ ಸ್ಥಳಗಳು ಯಾವುದು ಅಂತ ಅವ್ರಿಗೆ ಒಂದಷ್ಟು ಮಾಹಿತಿ ಇಲ್ಲ.
ಅರಿವಿಲ್ಲ.
ಹಾಗಾಗಿ ಅವರು ಆ ವಿಚಾರ ಅವ್ರು ಹೇಳಿಲ್ಲ. ಅವರು ಮೂಲತಃ ತಮಿಳುನಾಡು, ಆಂಧ್ರ ಕಡೆ ಇರೋದ್ರಿಂದ ಹೆಚ್ಚಾಗಿ ಆ ಭಾಗದ ಪ್ರವಾಸೋದ್ಯಮದ ಬಗ್ಗೆ ಆಸಕ್ತಿಯಾಗಿ ಹೇಳ್ತಾ ಇದ್ರು ಅದನ್ನ, ಪ್ರವಾಸೋದ್ಯಮ ಇಲ್ಲ ಈ ವಿಚಾರ ಬಂದಾಗ. ಅದಾದ್ಮೇಲೆ ಗೈಡ್ ವಿಚಾರಕ್ಕೆ ಅದನ್ನು ಕೂಡ ಇಂಜಿನಿಯರ್ ಆಗಿ ಹೇಳ್ತಾ ಇದ್ದಾರೆ.
ಗೈಡಿಂಗ್ ವಿಚಾರ ಅದು
ಅದು ನೀವು ಅದನ್ನ ಹೇಳಿ, ಅದು ನನ್ಗೆ ಅದು ಅಷ್ಟು ಅವ್ರದ್ದು ಏನೂ ಅರ್ಥ ಆಗಿಲ್ಲ ನನಗೆ. ಒಂದು 2-3 ಪಾಯಿಂಟ್ ಅರ್ಥ ಆಯ್ತು. ಅದಾದ್ಮೇಲೆ ಹೈ ಸ್ಪೀಡ್ ಟ್ರೈನ್ ಅಂತ ಒಂದು ಒಂದು ವಿಚಾರ ಬಂತು. ನಾವು ಅದರಲ್ಲೂ ಏನ್ ಹೇಳಿದ್ರು, ಮುಂಬೈಯಿಂದ ಪುಣೆ, ಪುಣೆ ನಾನು ಆಕ್ಚುಲಿ ಅದನ್ನ ಅನ್ಕೊಂಡೆ ಮೊದಲಿಗೆ ಹೈ ಸ್ಪೀಡ್ ಟ್ರೈನ್ ಅಂದ ತಕ್ಷಣ ನಾನೇ ಅನ್ಕೊಂಡಿದ್ದೆ ಇವ್ರು ಮೋಸ್ಟ್ಲಿ ಮುಂಬೈಯಿಂದ ಗುಜರಾತಿಗೆ ಅಹಮದಾಬಾದ್ ಏನ್ ರೆಗ್ಯುಲರ್ ಆಗಿ ಬುಲೆಟ್ ಮಾಡ್ಕೊಡ್ತಾರೆ, 4 ಲೈನ್ 6 ಲೈನ್ ರೋಡ್ ಮಾಡ್ಕೊಡ್ತಾರೆ. ಆ ಗುಜರಾತ್ ಮುಂಬೈ ಅಲ್ಲಿ ಮಾತ್ರ ಇರ್ತದೆ. ಇವರು ಮೋದಿ ಅವರು ಬೇಕಾದ್ರೆ ನೀವು ಗುಜರಾತ್ಗೆ ಹೋಗಿ ನೋಡಿ, ಬಹುತೇಕ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಫಾರಿನ್ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಎಲ್ಲ ಗುಜರಾತ್ಗೆ ಮಾಡ್ಕೊಂಡಿದ್ದಾರೆ.
ಮಾಡ್ಕೊಂಡು.
ಅವರು ಗುಜರಾತ್ ಕೇಂದ್ರಿತವಾಗಿ ಕೇಂದ್ರ ಸರ್ಕಾರ ನಡೆಸ್ತಾ ಇದ್ದಾರೆ. ಅದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಅವ್ರು ಹೇಳ್ತಾ ಇದ್ರು, ನಾವು ಕೂಡ 2014ರಲ್ಲಿ ಇವ್ರು ಬಂದಾಗ ಏನೋ ಈ ವಿಚಾರ ಯಾವುದು ಗುಜರಾತಲ್ಲಿ 2014 ಗುಜರಾತಲ್ಲಿ ಗುಜರಾತ್ ಮಾಡಲ್ ಅಂತ ಹೇಳ್ತಾ ಇದ್ರು. ಅವಾಗಿನ ನಾವು ದೇಶವನ್ನು ಗುಜರಾತ್ ಮಾಡಲ್ ಮಾಡ್ತೇವೆ ಅಂತ ಹೇಳಿದಾಗ ಗುಜರಾತ್ ಇನ್ನೂ ಅದು ಗುಜರಾತ್ಗೆ ಡೆವಲಪ್ಮೆಂಟ್ ಮಾಡ್ತದೆ ಬಿಟ್ರೆ ಗುಜರಾತ್ ಬಿಟ್ಟು ಹೊರಗಡೆ ಯಾರು ಬರ್ತಾ ಇಲ್ಲ.
ದೇಶವನ್ನ ಗುಜರಾತ್ ಮಾಡಲ್ ಮಾಡ್ತೀವಿ ಅಂತ
ಸೊ ಹಾಗಾಗಿ ಕನ್ನಡ ಜನ ಇದನ್ನ ನಾವು KRS ಪಕ್ಷ ಇದನ್ನ ಏನು ಆಸಕ್ತಿ ಇಲ್ಲ. ಈ ರೀತಿಯಾಗಿ ಹೊರಗಿನ ಜನರನ್ನ ಕರ್ಕೊಂಡ್ಬಂದು ಎಲ್ಲಿವರೆಗೂ ನೀವು ಗೆಲ್ಲಿಸ್ತಾ ಇರ್ತೀರಾ? ಆಮೇಲೆ ಅದೇ 25 ಸೀಟ್ ಇವತ್ತೇನಾದ್ರು ಯಾವ್ದಾದ್ರು ಪ್ರಾದೇಶಿಕ ಪಕ್ಷಕ್ಕೆ ಇದ್ದಿದ್ರೆ ಇವತ್ತು ಅವ್ರನ್ನ ಎಷ್ಟು ಬೇಕಷ್ಟು ಅನುದಾನಗಳನ್ನು ತಗೋಬೋದಿತ್ತು.
ತರ್ಬೋದಿತ್ತು. ಹೌದು
ಈಗ ಅವರಿಗೆ NDA alliance ಏನಿದೆ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ನೇತೃತ್ವ ಸರ್ಕಾರ, ಅಲ್ಲಿಗೆ ಒಂದಷ್ಟು ಒತ್ತನ್ನು ಕೊಡ್ತಾ ಇದ್ದಾರೆ, ಅವರು ಕೊಟ್ಟಿದ್ದಾರೆ.
ಹೌದು, ಒತ್ತನ್ನು ಕೊಟ್ಟಿದ್ದಾರೆ.
ಈಗ ಮುಂದಿನ ದಿನಗಳಲ್ಲಿ ತಮಿಳುನಾಡಲ್ಲಿ ಎಲೆಕ್ಷನ್ ಚುನಾವಣೆ ಇದೆ. ಆ ಭಾಗದಲ್ಲಿ ಹೋದ ಸಲ ಬಜೆಟ್ ಅಲ್ಲೂ 1 ಲಕ್ಷ ಕೋಟಿಯಷ್ಟು ಅನುದಾನ ಕೊಟ್ಟಿದ್ದಾರೆ ಅವ್ರಿಗೆ.
ಹೌದು,
ಈಗ ಮತ್ತೆ ತಿರ್ಗಾ ಅದೇ ತಮಿಳುನಾಡು, ಕೇರಳ ಹೀಗೆ ಮುಂದುವರಿತಾ ಇದೆ.
ಮುಂದುವರಿಯುತ್ತೆ.
ಎಲ್ಲಿವರೆಗೂ ನಾವು ಪ್ರಾದೇಶಿಕ ಪಕ್ಷಗಳಿಗೆ ಅಥವಾ ಇಲ್ಲಿನ ಕನ್ನಡ ಜನತೆಗೆ ಅಥವಾ ಕರ್ನಾಟಕಕ್ಕೆ ಬೇಕಾದ ಅನುದಾನಗಳಾಗಿರ್ಬೋದು, ಇಂಥ ಸಿಗಂತ ಮೂಲಭೂತ ಸೌಕರ್ಯಕ್ಕಾಗಲಿ ಅಥವಾ ಶಿಕ್ಷಣ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಇಂಥ ಯಾವುದು ಸ್ಪೆಸಿಫಿಕ್ ಆಗಿ ಕರ್ನಾಟಕಕ್ಕೆ ಯಾವುದು ಸಿಕ್ಕಿಲ್ಲ ನಮ್ಗಂತ ಮಟ್ಟಿಗೆ. ಇದೊಂದು ನಿರಾಶಾದಾಯಕ. ಆಮೇಲೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಇವರು ಬಿಜೆಪಿ ಅವರು ಇಲ್ಲಿ ಕರ್ನಾಟಕದ ಬಿಜೆಪಿ ಅವರು ವಿರೋಧಿಸಬೇಕು ಮುಂದಿನ ದಿನಗಳಲ್ಲಿ. ಅವರನ್ನ ಇಲ್ಲಿ ಅಲ್ಲಿಂದ ಆಯ್ಕೆ ಆಯ್ಕೆ ಬಿಡಬಾರ್ದು. ನಮ್ಮ ಮುಂದಿನ ದಿನಗಳಲ್ಲಿ KRS ಪಕ್ಷ ಅಂದ್ರು ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆ ಆಯ್ಕೆ ಬಿಡಬಾರ್ದು.
ಇದು ಕೇವಲ ನಿರ್ಮಲಾ ಸೀತಾರಾಮನ್ ಅಲ್ಲ, ಇಡೀ ವ್ಯವಸ್ಥೆಯಲ್ಲಿ ಏನು ಕಾಂಗ್ರೆಸ್, ಬಿಜೆಪಿ, JDSನವರು ಇಲ್ಲಿವರೆಗೂ ಮಾಡ್ಕೊಂಡ್ ಬಂದಿರುವಂತಹ ಒಂದು ಸಂಸ್ಕೃತಿ ಅದು.
ಸಂಸ್ಕೃತಿ.
ವರ್ಗವರ್ಗ ತರೋದು. ಈಗ ನಮ್ಮ ಇಲ್ಲಿ ನಾವು ಮಾತಾಡ್ತಾ ಇದ್ದಾಗ ಚರ್ಚೆಯಲ್ಲಿ ಒಂದು ವಿಚಾರ ಬಂದಿತ್ತು, ದೇವೇಗೌಡರು ಆ ಥರ ಮಾಡ್ತಿದ್ರಂತೆ, ಕೋಟ್ಯಾಂತರ ರೂಪಾಯಿ ಡೀಲ್ ಮಾಡೋದು, ಯಾರೋ ಒಬ್ಬ ಬಿಸ್ನೆಸ್ ಮ್ಯಾನ್ನ ಕರ್ಕೊಂಡ್ಬಂದು ಅವ್ರಿಗೆ ರಾಜ್ಯಸಭಾ ಸೀಟ್ ಕೊಡೋದು, ಅವ್ರನ್ನ ಗೆಲ್ಸೋವಂಥದ್ದು, ಈ ರೀತಿಯಾದಂಥ ವ್ಯವಸ್ಥೆಯನ್ನ ಇವ್ರು ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಈ ರಾಷ್ಟ್ರೀಯ ಪಕ್ಷಗಳು ಅವ್ರಿಗೆ ಅವರು ಸಮರ್ಥರು ಅನ್ಸುತ್ತೆ, ಆದ್ರೆ ನಮ್ಮ ರಾಜ್ಯಕ್ಕೆ ಅವ್ರು ಸಮರ್ಥರಲ್ಲ. ಯಾರೇ ಇರ್ಬೋದು ಸಮರ್ಥರಲ್ಲ.
ಯಾವ ರೀತಿ ಸಮರ್ಥರವರು?
ಯಾಕಂದ್ರೆ ಲೇಯರ್ ಸಿಂಗ್ ಇರ್ಬೋದು, ಅಥವಾ ನಿರ್ಮಲಾ ಸೀತಾರಾಮನ್ ಇರ್ಬೋದು, ಅಥವಾ ಕಾಂಗ್ರೆಸ್ನಿಂದ ಈಗ ಗೆದ್ದಿರುವಂತ ಅಜಯ್ ಮೆಕಾನ್ ಇರ್ಬೋದು, ಅವ್ರು ಯಾರನ್ನು ಕರ್ನಾಟಕಕ್ಕೆ ಅಥವಾ ಕನ್ನಡಿಗರ ಪರವಾಗಿ ನಿಲ್ಲೋರು, ಕನ್ನಡಿಗರಿಗೆ ಧ್ವನಿಯಾಗೋರು ಅನ್ನೋರಲ್ಲ.
ಅಜಯ್ ಖನ್ನಾ ಆಮೇಲೆ ರಮೇಶ್ ಜಯರಾಮ್ ಕೂಡ ಕರ್ನಾಟಕದವ್ರು ಮೂಲತಃ ಆಗಿದ್ರು ಕೂಡ ಕರ್ನಾಟಕದ ಹಿತಾಸಕ್ತಿ ಬಗ್ಗೆ ಎಲ್ಲೂ ಮಾತಾಡಿಲ್ಲ.
ಆದ್ರೆ ಅವರು ನಮ್ಗೆ ಯಾವತ್ತೂ ಕನ್ನಡಿಗರು ಅಂತ ನಮ್ಗೆಲ್ಲೂ ಮಾತಾಡೇ ಇಲ್ಲ.
ಹಾಗಾಗಿ ನಾವು ಕನ್ನಡದವರೇ ಅನಿಸ್ತಾ ಇಲ್ಲ ನಮ್ಗೆ ಆಕ್ಚುಲಿ.
ಹಾಗಾಗಿ ಇಂಥವ್ರನ್ನ ಇಟ್ಕೊಂಡು ನಾವು
ಬಹಳಷ್ಟು ಜನರಿಗೆ, ನನಗೂ ಸೇರಿದಂತೆ ಬಹಳಷ್ಟು ಜನಕ್ಕೆ ಗೊತ್ತಿರ್ಲಿಲ್ಲ. ರಮೇಶ್ ಜಯರಾಮ್, ರಮೇಶ್ ಜಯರಾಮು ಕರ್ನಾಟಕದವರ ಮೂಲತಃ ಚಿಕ್ಕಮಗಳೂರು ಅಂತ ನಮಗೂ ಗೊತ್ತಿರ್ಲಿಲ್ಲ.
ರಮೇಶ್ ಜನ
ಆಮೇಲೆ ಅದೇ ರೀತಿಯಾಗಿ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಅದು ಅವ್ರ ವಿಚಾರ. ಯಾಕೆ ಗೊತ್ತಂದ್ರೆ ಅವ್ರು ಕರ್ನಾಟಕದ ಬಗ್ಗೆ ಆಗ್ಲಿ, ಕನ್ನಡ ಹಿತಾಸಕ್ತಿ ಬಗ್ಗೆ ಆಗ್ಲಿ ಇದುವರೆಗೂ ಕೇಂದ್ರದಲ್ಲಿ ಪ್ರತಿನಿಧಿಸಿದ ಬಿಟ್ಟು ಎಲ್ಲೂ ಮಾತಾಡಿಲ್ಲ. ಆಮೇಲೆ ಅವರು ಇಲ್ಲಿ ಉದ್ಯೋಗ ಆಗಿರ್ಬೋದು, ಇಲ್ಲಿನ ಜನರ ಕಷ್ಟಗಳ ಬಗ್ಗೆ ಆಗಿರ್ಬೋದು, ಅದನ್ನ ರೆಪ್ರೆಸೆಂಟ್ ಮಾಡ್ತಾ ಇಲ್ಲ ಎಲ್ಲೂ ಕೂಡ.
ರಾಜ್ಯಸಭೆಯಲ್ಲಿ ಧ್ವನಿ ಎತ್ತಿರೋದು ನಾವು ನೋಡೇ ಇಲ್ಲ.
ಧ್ವನಿ ಎತ್ತಿಲ್ಲ. ಧ್ವನಿ ಎತ್ತಿದಾಗ ಅನ್ಸುತ್ತೆ, ಓಕೆ ಜಯರಾಮ್ ರಮೇಶ್ ಅವರು ಏನೋ ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ರೆ, ಇಲ್ಲಿ ಯಾವ್ದೋ ಒಂದು ಬಿಜಾಪುರದಲ್ಲಿ ಪ್ರವಾಸೋದ್ಯಮಕ್ಕೆ ಬೇಕಾದಂತ ಅನುಕೂಲ ಆಗ್ತದೆ, ಅಲ್ಲಿ ನಾವು ಕೇಂದ್ರ ಸರ್ಕಾರದಿಂದ ಅಲ್ಲಿ ಪ್ರವಾಸೋದ್ಯಮಕ್ಕೆ ಅದನ್ನ ಐಡೆಂಟಿಫೈ ಮಾಡ್ಬೇಕನ್ನೋ ವಿಚಾರ ಮಾತಾಡೋದು, ಅಥವಾ ಕರಾವಳಿ ಭಾಗದಲ್ಲಿ ಒಂದು ಏನೋ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡಕ್ಕೆ ಒಂದು ಹಬ್ ಮಾಡೋಂಥದ್ದು, ಯಾವುದೋ ಒಂದು ಬಂದರುಗಳನ್ನ ಅಭಿವೃದ್ಧಿ ಮಾಡೋದ್ ಬಗ್ಗೆ ಮಾತಾಡೋದು, ಈ ರೀತಿಯಾಗಿ ನಮ್ಮ ಭಾಗದ ರೈತರ ಬಗ್ಗೆ ಅಥವಾ ನಮ್ಮ ಭಾಗದ ಇಲ್ಲಿನ ಯಾವುದೋ ಒಂದು ವಿಚಾರದ ಬಗ್ಗೆ ಇಲ್ಲಿ ಮಾತಾಡುವಂಥದ್ದು, ಅಥವಾ ಮುಖ್ಯವಾಗಿ ಉದ್ಯೋಗದ ಬಗ್ಗೆ ಕೇಂದ್ರ ಸರ್ಕಾರದ ಹಲವಾರು ಈಗ ಬ್ಯಾಂಕ್ ಆಗಿರ್ಬೋದು, ರೈಲ್ವೆ ಇಲಾಖೆ ಆಗಿರ್ಬೋದು, ನೀವು ಇನ್ನೊಂದು ಯಾವ್ದಾರ ಇಲಾಖೆ ತಗೊಂಡ್ರು ಕೂಡ ಈಗ ವೇರ್ ಹೌಸ್ ಇದೆ, ವೇರ್ ಹೌಸ್ ಒಂದು ಡಿಪಾರ್ಟ್ಮೆಂಟ್ ಬರುತ್ತೆ ನಿಮ್ಗೆ, ಆಹಾರ ಇದು ಫುಡ್ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ ಬರುತ್ತೆ, ಅಲ್ಲಿ CWSS ಅಂತ ಸೆಂಟ್ರಲ್ ವೇರ್ ಹೌಸ್ ಅಂತ ಬರುತ್ತೆ.
ಪ್ರವಾಸೋದ್ಯಮದ ಬಗ್ಗೆ, ಶಿಕ್ಷಣದ ಬಗ್ಗೆ
ಅವರು ವೇರ್ ಹೌಸ್ ಮಾಡೋದು ಅಲ್ಲಿ ಕೂಡ ಎಲ್ಲಾ ಇಲಾಖೆಯಲ್ಲೂ ಕೂಡ ಎಲ್ಲ ಹಿಂದಿಯವರೇ ಇರೋದು ಆಲ್ಮೋಸ್ಟ್, ನಾರ್ತ್ ಇಂಡಿಯನ್ಸ್, ಉತ್ತರ ಭಾರತೀಯರೇ.
ಎಲ್ಲ ಉತ್ತರ ಭಾರತೀಯರು.
ಸೊ ಆಗಿದ್ದಾಗ ನಮ್ಗೇನಾಗ್ತಾ ಇದೆ, ಇಂಥ ಸಣ್ಣ ಸಣ್ಣ ಇಲಾಖೆಗಳು ಕೂಡ ಅದು ಯಾರು ಜನ ರೆಪ್ರೆಸೆಂಟ್ ಮಾಡ್ತಾ ಇಲ್ಲ, ನಮ್ಮವರಿಗೆ ಉದ್ಯೋಗ ಇಲ್ಲ. ಆದ್ಮೇಲೆ ಇದಕ್ಕೆ ತಯಾರಾಗಬೇಕು ಕರ್ನಾಟಕದ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂದ್ರೆ, ಇವರು ಉತ್ತರ ಪ್ರದೇಶ, ಬಿಹಾರ ಮತ್ತು ಈಸ್ಟರ್ನ್ ರಾಜ್ಯಗಳನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ಹೌದು.
ಅಲ್ಲಿಂದ ಜನ ವಲಸೆ ಬರೋದು ಕಡಿಮೆ ಆಗುತ್ತೆ. ಆದ್ರೆ ಈಗ ಇವತ್ತು ಕೆಳಮಟ್ಟದ ಕೆಲಸಗಳನ್ನ, ಲೇಬರ್ ಜಾಬ್ಗಳು ಏನ್ ಮಾಡ್ತಾ ಇದ್ವಿ, ಆ ತರದ ಕೆಲಸಗಳನ್ನ ಬಹುತೇಕವಾಗಿ ಹೊರ ರಾಜ್ಯದವರೇ ಮಾಡ್ತಾ ಇದ್ರು. ಈಗ ನಮ್ಗೇನಾದ್ರು ಕೆಲಸ ಮಾಡೋದು ನಿಂತ್ಕೊಂಡು ಅಲ್ಲಿ ಇಂಡಸ್ಟ್ರಿಗಳು ಡೆವಲಪ್ ಆಗ್ತಂದ್ರೆ ಆಲ್ಟರ್ನೇಟ್ ಕಾಂಪಿಟೇಷನ್ ಆಗುತ್ತೆ. ಅದಕ್ಕೆ ನಾವು ಕರ್ನಾಟಕದವ್ರನ್ನ ತಯಾರಾಗಬೇಕು. ನಾವು ಮುಂದೆ ಹೇಗೆ ನಮ್ಮ ನೆಕ್ಸ್ಟ್ ಜನರೇಷನ್ ಬಿಸ್ನೆಸ್ ಹೇಗೆ ಮಾಡಬೇಕು, ಆಮೇಲೆ ಅಥವಾ ಇಲ್ಲಿನ ಉದ್ಯೋಗಗಳಿಗೆ ಏನು ಖಾತ್ರಿ ಕೊಡಬೇಕು. ಯಾಕಂದ್ರೆ ಇಲ್ಲಿ ಬರ್ತಾ ಬರ್ತಾ ನಮ್ದು ಬಿಸ್ನೆಸ್ ಬೇರೆ ರೀತಿಯಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಈಗಾಗಲೇ ನಾವು 7ರಿಂದ 8 ಲಕ್ಷ ಕೋಟಿ ನಾವು ತೆರಿಗೆನ ಕಟ್ತಾ ಇದೀವಿ. ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು ಅಥವಾ GST ಆಗಿರ್ಬೋದು, ಬೆಂಗಳೂರು ಒಂದರಿಂದ ಇಡೀ ಕರ್ನಾಟಕ ಸಹಿತ 10-12 ಲಕ್ಷ ಕೋಟಿ ಅದು ರೆವೆನ್ಯೂ ಜನರೇಟ್ ಆಗ್ತಾ ಇರ್ಬೋದು.
GST,
ಅದು ನೇರವಾಗಿ ಕೇಂದ್ರಕ್ಕೆ ಹೋಗ್ತದೆ. ಈ ಹಣವನ್ನು ತಗೊಂಡೋಗಿ ಅವರು ಯಾವುದೇ ಒಂದು ಏನೋ ಬಿಮಾರಿ ಅಂತ, ಬಿಮಾರಿ ರಾಜ್ಯಗಳು ಅಂತ ಏನ್ ಹೇಳ್ತಾರೆ, ಆ ರೀತಿಯಾಗಿ ಉತ್ತರ ಪ್ರದೇಶ, ಬಿಹಾರ, ಆಮೇಲೆ Madhya Pradesh ಅಥವಾ ಇಲ್ಲಾಂದ್ರೆ ಈಸ್ಟರ್ನ್ ಒರಿಸ್ಸಾ ಈ ತರದೆಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ.
Madhya Pradesh, ಮೇಘಾಲಯ.
ಅದ್ರ ಜೊತೆಗೆ ಆಯ್ತು, ಕರ್ನಾಟಕ ಮುಂದುವರೆದಿದೆ, ನಿಮಗೆ ನೀವು ಇವ್ರು ವೀಕ್ ಇದ್ದಾರೆ, ಒಂದು ಮನೆ ನಾವು ಒಂದೇ ನಮ್ಮ ಒಂದು ದೇಶ ಆಗಿರೋದ್ರಿಂದ, ಒಂದೇ ಕುಟುಂಬ ಆಗಿರೋದ್ರಿಂದ ಬಿಹಾರದಲ್ಲಿ ಇಂಥ ಕಡೆ ಅವರು ಸ್ವಲ್ಪ ವೀಕ್ ಇದ್ದಾರೆ, ಅವ್ರನ್ನ ನಾವು ಸ್ವಲ್ಪ ಫೀಡ್ ಮಾಡ್ಬೇಕು ಜಾಸ್ತಿ. ನೀವು ಒಂದಿಷ್ಟು ಸ್ಟ್ರಾಂಗ್ ಆಗಿದ್ದೀರಾ, ಟೆಕ್ನಾಲಜಿ ಡೆವಲಪ್ಮೆಂಟ್ ಇದೆ ನಿಮ್ಮಲ್ಲಿ, ನೀವೆಲ್ಲ ಒಂದಿಷ್ಟು ಆರ್ಥಿಕವಾಗಿ ಸದೃಢರಾಗಿದ್ರಿ. ಆದ್ರೆ ಎಲ್ಲಿ ಅಲ್ಲಿ ಕಡಿಮೆ ಇದೆ ಅಲ್ಲಿ ನಾವು ಇನ್ವೆಸ್ಟ್ ಫೋಕಸ್ ಮಾಡ್ತಾ ಇದೀವಿ ಅನ್ನೋದು ವಾದ ಈ ಬಿಜೆಪಿಗರು.
ಹೌದು,
ಆಯ್ತು. ಆದ್ರೆ ನಮ್ ಕರ್ನಾಟಕದಲ್ಲಿ ಬೆಂಗಳೂರು ಬಿಟ್ರೆ ಬೇಕ ಎಲ್ಲಾ ರಾಜ್ಯಗಳು ಹಂಗೆ ಇದೆನಾ? ಅದೇ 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 ವಾಸ್ತವ ಸ್ಥಿತಿ ಇದೆಯಾ?
ಬೆಂಗಳೂರು ಬಿಟ್ಟು ಹೊರ ಜಿಲ್ಲೆಗಳು ಬೇರೆ.
ಹೊರ ಜಿಲ್ಲೆಗಳು ಬೆಂಗಳೂರು ಬಿಟ್ಟು ಅಂದ್ರೆ ಬೆಂಗಳೂರು ಸುತ್ತಲೂ ಒಂದು ನಾಲ್ಕೈದು ಜಿಲ್ಲೆಗಳು ಚೆನ್ನಾಗಿರ್ಬೋದು.
ಹೌದು,
ಅದನ್ನ ಬಿಟ್ಟು ಮುಂದಕ್ಕೆ ಹೋದ್ರೆ ನೀವು ಬಹುತೇಕ ಅಲ್ಲಿ ಉದ್ಯೋಗದ ಸಮಸ್ಯೆ ಇದೆ. ಎಷ್ಟೋ ಜನ ಈ ಕೊಡ ಈಗ ನೋಡಿ 2,000 ರೂಪಾಯಿಗೆ ತಿಂಗಳೆಲ್ಲ ಕಾಯ್ಕೊಂಡಿರೋಂಥ ಜನ ಇದ್ದಾರೆ. ಆ ರೀತಿಯಾದಂತ ಒಂದು ಉದ್ಯೋಗ ಇಲ್ಲ. ಉದ್ಯೋಗ ಇದ್ರೂ ಕೂಡ ಅದು ಯಾರಿಗಂತೇಳಿ
ಅದೇ ಇದೆಲ್ಲ ನೀವು ಹೇಳ್ತಿರೋದು ಸರಿ.
ಹಾ
ಆದ್ರೆ ಇದನ್ನ ಮಾತಾಡ್ಬೇಕಾದಂಥವ್ರು ಯಾರು? ನಾವು ಆಯ್ಕೆ ಮಾಡಿ ಕಳಿಸಿರುವಂತ ಸಂಸದರು.
ಹೌದೌದು
ಈ ಬಹುತೇಕವಾಗಿ ಇವತ್ತು ಆಯ್ಕೆ ಆಗಿರೋರೆಲ್ಲರೂ ಬಿಜೆಪಿ ಸಂಸದರೇ. ಇವತ್ತು ಬಿಜೆಪಿ ಅಧಿಕಾರದಲ್ಲಿದೆ ಕೇಂದ್ರದಲ್ಲಿ, ಅವರೇ ಇವತ್ತು ಬಜೆಟ್ ಮಂಡನೆ ಮಾಡಿದ್ದು.
ಹೌದು ಹೌದು ಹೌದು
ಯಾಕೆ ನಮ್ಮ ಸಂಸದರು ಧ್ವನಿ ಇಲ್ಲದೆ ಇರೋರಾಗಿದ್ದಾರೆ?
ಹಾ
ಯಾಕೆ ಇದನ್ನ ಪ್ರಶ್ನೆ ಮಾಡ್ತಾ ಇಲ್ಲ? ನಮ್ಮ ರಾಜ್ಯಕ್ಕೆ ಕೊಡಿ, ಕೊಡ್ಬೇಕಾದಂಥದ್ದನ್ನ ನಮ್ಮ ಪಾಲನ್ನ ನಮಗೆ ಕೊಡಿ ಅಂತ ಯಾಕೆ ಕೇಳ್ತಾ ಇಲ್ಲ? ಮತ್ತೆ ಬಜೆಟ್ ನಲ್ಲಿ ವಿಶೇಷವಾಗಿ ಈಗ ಏನು ಒಂದೊಂದು ಜಿಲ್ಲೆಗೂ ನಮ್ದು ಒಂದೊಂದು ಐತಿಹಾಸಿಕವಾದಂತಹ ಕ್ಷೇತ್ರಗಳು ಇರುವಂತದ್ದು, ಅಲ್ಲಿಗೆ ಕಾರ್ಖಾನೆಗಳು ತರೋದಿರ್ಬೋದು.
ಹೌದು.
ಈಗ ಹಾವೇರಿಗೆ ಬಂದ್ರೆ ಹಾವೇರಿ ಇವತ್ತು ಜವಳಿ, ಆ ಜವಳಿ ಪಾರ್ಕ್ನ ಮಾಡ್ತೀವಿ ಅಂತ ಹೇಳಿದ್ರು. ಜವಳಿ ಪಾರ್ಕ್ಗೆ ಕೇಂದ್ರದಿಂದ ಬಜೆಟ್ ನಲ್ಲಿ ಮಂಡಿಸ್ಬೋದಿತ್ತಲ್ಲ ಒಂದು ಈ ರೀತಿಯಾಗಿ.
ಅಲ್ಲ, ಅವರು ಯಾಕೆ ಮಂಡಿಸ್ತಾ ಇಲ್ಲ ಅಂದ್ರೆ ಅವರು ಒಂದು ಮೇಜರ್ ನನಗೆ ಅನಿಸಿದ್ದು, ಅವ್ರು ಬಜೆಟ್ ಪೂರ್ತಿ ನೋಡ್ತಾ ಇರ್ಬೇಕಾದ್ರೆ ಕಾಂಗ್ರೆಸ್ ಇರೋ ಕಾರಣಕ್ಕಾಗಿ ಇಲ್ಲಿ ಎರಡು, ಒಂದು UP alliance, ಒಂದು NDA alliance. ಈಗ ಇಂಡಿಯಾ ಅಂತ ಮಾಡ್ಕೊಂಡು, ಮುಂಚೆ UP ಅಂತ ಇತ್ತು, ಈಗ ಇಂಡಿಯಾ ಅಂತ ಮಾಡಿ ಇಂಡಿಯಾ ಅಲಯನ್ಸ್, ಇನ್ನೊಂದು NDA. ಇವರಿಬ್ರು ಏನಂದ್ರೆ ಈಗ ಈ ಕಡೆ ಮೆಜಾರಿಟಿ ಪಾರ್ಟಿ ಕಾಂಗ್ರೆಸ್, ಆ ಕಡೆ ಒಂದು ರೀತಿ ಬಿಜೆಪಿ. ಇಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಸಾರಿ ಕಾಂಗ್ರೆಸ್ ಸರ್ಕಾರ ಇರೋ ಕಾರಣಕ್ಕಾಗಿ ಬಿಜೆಪಿ ಅವರು ಇಲ್ಲಿ ಕೊಟ್ರೆ ನಮಗೆ ಇಲ್ಲಿ ಕಾಂಗ್ರೆಸ್ ಹೆಸರು ತಗೊಳುತ್ತೆ, ನಾವು ಹಾಗಾಗಿ ಇದನ್ನ ಕೊಡಬಾರ್ದು.
ನಿರಾಸಕ್ತಿ
ಇಲ್ಲಿ ಮೂರನೇ ನ್ಯೂಟ್ರಲ್ ಪಾರ್ಟಿ ಆಗಿರೋ JDS ಕೂಡ ಬಿಜೆಪಿ ಜೊತೆ ಇದೆ. ಹಾಗಾಗಿ JDS ಕೂಡ ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಮಾತಾಡ್ತಾ ಇಲ್ಲ
ಇಲ್ಲಿ ನಷ್ಟ ಆಗ್ತಾ ಇರೋದು ಯಾರಿಗೆ?
ಜನಗಳಿಗೆ, ಕರ್ನಾಟಕದ ಜನತೆಗೆ, ಕನ್ನಡಿಗರಿಗೆ.
ಕರ್ನಾಟಕಕ್ಕೆ, ಜನರಿಗೆ. ನಾವು ಟ್ಯಾಕ್ಸ್ ಕಟ್ಟಿ ಕೂಡ ನಮ್ಗೆ ಅನುದಾನ ಸಿಗ್ತಾ ಇಲ್ಲ.
ಹೌದು
ಇದನ್ನ ಅದೇ ತಮಿಳುನಾಡು, ಅದೇ ಆಂಧ್ರ, ಅದೇ ತೆಲಂಗಾಣ ಆದ್ರೆ ಒಂದು ರೀತಿ ಅವ್ರು ತಗೊಳ್ತಾರೆ. ಈಗ ತೆಲಂಗಾಣ ಕೂಡ ಇದೇ ಪರಿಸ್ಥಿತಿ.
ಹೌದು.
ಕಾಂಗ್ರೆಸ್ ಇರೋ ಕಾರಣಕ್ಕಾಗಿ ನಮ್ಮ ರೀತಿಯಲ್ಲೇ ಸರಿಯಾಗಿ ಅನುದಾನ ಆಗಿರ್ಬೋದು, ಯೋಜನೆಗಳಾಗಿರ್ಬೋದು ಸಿಗ್ತಾ ಇಲ್ಲ. ಇದು ಎಲ್ಲಿವರೆಗೆ ಅಂತಂದ್ರೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಲ್ಲಿ ಇರೋವರೆಗೂ, ಬಿಜೆಪಿ ಅವರು ಕೇಂದ್ರದಲ್ಲಿ ಇರೋವರೆಗೂ ಹೀಗೆ ನಡೀತಾ ಇರ್ತದೆ. ಸೊ ಇಂಥ ವಿಚಾರಗಳನ್ನ ಜನ
ಆದ್ರೆ ಇದು ಸರಿ ಹೋಗ್ಬೇಕು ಅಂದ್ರೆ ನಿಜವಾಗ್ಲೂ ಒಂದು ಪ್ರಾದೇಶಿಕ ಪಕ್ಷ ಗಟ್ಟಿಯಾಗಬೇಕು. ಹಾಗಾಗಿ ಇವತ್ತು ತಮಿಳುನಾಡು ಯಾವ ಕೇಂದ್ರದಲ್ಲಿ ಒಕ್ಕೂಟ ಸರ್ಕಾರ ಯಾವುದೇ ಬರ್ಬೋದು, ಆದ್ರೆ ಅವ್ರಿಗೆ ಬರ್ಬೇಕಾದಂತ ಪಾಲನ್ನು ಅವ್ರು ಎಲ್ಲೂ ಬಿಡ್ತಾ ಇಲ್ಲ.
ಯಾವ ವರ್ಷನೂ ಬಿಟ್ಟಿಲ್ಲ ಅವರು.
ಯಾವ ವರ್ಷನೂ ಅವ್ರು ಪಾಲು ಬಿಟ್ಟಿಲ್ಲ. ಮತ್ತೆ ಅವ್ರಿಗೆ ಏನ್ ಬೇಕು ಹೊಸ ಹೊಸದು ತರ್ತಾನೆ ಇದ್ದಾರೆ. ಯಾಕೆ?
ಹ್ಮ್
ಆ ಜನ ಅವರಲ್ಲಿರುವಂತಹ ಒಂದು ಏನು ಪ್ರಾದೇಶಿಕ ಪಕ್ಷವನ್ನು ಗಟ್ಟಿಗೊಳಿಸ್ಕೊಂಡಿರೋದು ಮತ್ತು ಪ್ರಾದೇಶಿಕ ಪಕ್ಷಕ್ಕೆ ಒತ್ತು ಕೊಟ್ಟು ಓಟ್ ಹಾಕೋದ್ರಿಂದ ಮುಂದಿನ ಚುನಾವಣೆಯಲ್ಲಿ ನಮ್ಗೆ ಅವ್ರು ಕೈ ಹಿಡಿತಾರೆ ಅನ್ನೋದು ಏನಾದ್ರು ಕೇಂದ್ರದಲ್ಲಿ ಕಾಂಗ್ರೆಸ್ ಇರಲಿ ಬಿಜೆಪಿ ಇರಲಿ, ಮುಂದಿನ ಅಸೆಂಬ್ಲಿ ಚುನಾವಣೆಗಳು ಬಂದಾಗ ತಮಿಳುನಾಡಿನ ಜನ, ತಮಿಳರು ನಮ್ಮ ಕೈ ಹಿಡಿತಾರೆ, ಕಾಂಗ್ರೆಸ್ ಕೈ ಹಿಡಿಬೋದು, ಬಿಜೆಪಿ ಕೈ ಹಿಡಿಬೋದು ಅಂತ ಒಂದು ವಿಶ್ವಾಸದಲ್ಲಿ ಆ ರಾಜ್ಯಕ್ಕೆ ಕೊಡಬೇಕಾದಂತ ಸೌಲಭ್ಯಗಳನ್ನ ಕಿಂಚಿತ್ತೂ ಕಡಿಮೆ ಮಾಡದಂಗೆ ಕೊಡ್ತಾ ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಲ್ಲಿನ ಸಂಸದರು ಸಹ ಒಕ್ಕೊರಳಿನಿಂದ ಪಕ್ಷಭೇದ ಮರೆತು ಚರ್ಚೆ ಮಾಡಿ ನಮ್ಗೆ ಬೇಕು ಅಂತೇಳಿ ತಗೊಂಡು ಹೋಗುವಂತ ತಾಕತ್ತಿರುವಂತವ್ರು. ಆದ್ರೆ ಕರ್ನಾಟಕದ ಸಂಸದರು ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, ಬಿಜೆಪಿ ಅವರಾಗಿರ್ಬೋದು, ಆ ನಮ್ಮ ಸಂಸದರಿಗೆ ತಾಕತ್ತು ದಮ್ಮು ಇಲ್ಲ ಈ ವಿಚಾರದಲ್ಲಿ.
ಹೌದು. ಹ್ಮ್
ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದ ಜನತೆಯಲ್ಲಿ ಈ ರೀತಿಯಾದಂತಹ ಅನಿರೀಕ್ಷಿತ ಬಜೆಟ್ಗಳಿವು ನಾವು ನಿರೀಕ್ಷಣೆ ಮಾಡಿರಲಿಲ್ಲ. ನಿಜವಾಗ್ಲೂ ನಾವು ಕರ್ನಾಟಕಕ್ಕೆ ಕನ್ನಡಿಗರಿಗೆ ಒಂದು ದೊಡ್ಡ ಮಟ್ಟದ ಯೋಜನೆಗಳು ಬರ್ಬೋದು, ಹೊಸ ಹೊಸ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಕೊಡುತ್ತೆ ಅಂತ ನಾವು ನಂಬಿದ್ವಿ. ಆದ್ರೆ ಇದು ದುರದೃಷ್ಟ, ಯಾವುದೇ ರೀತಿಯ ಕರ್ನಾಟಕಕ್ಕೆ ಏಳಿಗೆಗೊಳ್ಳುವಂಥದ್ದು ಮತ್ತೆ ಬಜೆಟ್ ಎಲ್ಲ ಇದು.
ಹ್ಮ್ ಅದೇ ಈಗ ಅದೇ ನಮ್ಗೆ ನಗರಾಭಿವೃದ್ಧಿಗೆ ಯಾವುದೇ ರೀತಿಯಾದಂತ ಅನುಕೂಲ ಇಲ್ಲ. ಇವಾಗ ಬೆಂಗಳೂರಿನ ಅನುಭವಿಸ್ತಿರೋ ಸಮಸ್ಯೆಗಳಿಗೆ ಈಗ ಲೋಕಲ್ ಟ್ರೈನ್, ಸಬರ್ಬನ್ ರೈಲ್ ಇದೆ, ಇದಕ್ಕೆ ಯಾವುದು ಅನುದಾನ ಬಿಡುಗಡೆ ಮಾಡಿಲ್ಲ.
ಹೌದು, ನಗರಾಭಿವೃದ್ಧಿ ಇರ್ಬೋದು ಮಾಡಿಲ್ಲ.
ಇದು ಯಾವಾಗ ಮುಗೀತಂತ ಪ್ರಾಜೆಕ್ಟ್ ಗೊತ್ತಿಲ್ಲ. ಯಾಕಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹೊಂದಾಣಿಕೆಯಲ್ಲಿ ನಡೀತಕ್ಕಂಥ ಕೆ ರೈಡ್ ಅನ್ನೋ ಒಂದು ಕಂಪ್ನಿಯಲ್ಲಿ ಮಾಡ್ತಾ, ಪ್ರೈವೇಟ್ ಕಂಪ್ನಿನ ಮಾಡ್ಕೊಂಡು ಅದು ಮಾಡ್ತಾ ಇದ್ದಾರೆ. ಆದ್ರೆ ಇಬ್ಬರಲ್ಲೂ ಹೊಂದಾಣಿಕೆ ಇಲ್ಲ. ಇದು ಅನುದಾನ ಇವತ್ತಿಗೂ ಸರಿಯಾಗಿ ಅನುದಾನ ಸಿಗ್ತಾ ಇಲ್ಲ. ಬೇಕಾದ್ರೆ ನೀವು ಅದನ್ನ ಚೇರ್ಮನ್ ವಿಚಾರಿಸಿ ಅವ್ರು ಹೇಳ್ತಾರೆ, ಇವತ್ತು ಕೇಂದ್ರ ಸರ್ಕಾರದಿಂದ ಅನುದಾನ ಬರ್ತಾ ಇಲ್ಲ, ಆಮೇಲೆ ರಾಜ್ಯ ಸರ್ಕಾರ ಕೂಡ ಅದಕ್ಕೆ ಆಸಕ್ತಿ ವಹಿಸ್ತಾ ಇಲ್ಲ.
ವಹಿಸ್ತಾ ಇದ್ದಾರೆ.
ಯಾಕಂತಂದ್ರೆ ಅದಾದ್ರೆ ಅದು ಒಂದು ಸಪರೇಟ್ ಕೊಲಾಬ್ರೇಷನ್ ಅಲ್ಲಿ ಆಗ್ತಾ ಇದೆ. ಆಮೇಲೆ ಇಲ್ಲಿ BMTC ಈಗ ಪೂರ್ತಿ ಕಂಟ್ರೋಲ್ ಆಫ್ ಸ್ಟೇಟ್ ಗೌರ್ಮೆಂಟ್, ಅದು ತನ್ನ ಕಂಟ್ರೋಲ್ ಅಲ್ಲಿ ಇರಲ್ಲ. ಆದ್ರೆ ಈಗ ಅಲ್ಲಿ ನಾವು ಇನ್ವೆಸ್ಟ್ ಮಾಡೋದ್ರಿಂದ ನಾವು ಸರ್ಕಾರ ತನ್ನ ಬಜೆಟ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು. ಕೇಂದ್ರ ಸರ್ಕಾರ ಇಲ್ಲಿ ತಗೊಂಡೋದ್ರೆ 50% ಆಲ್ಮೋಸ್ಟ್ GST ಆದ್ಮೇಲೆ 50% ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ, 50% ನಮಗೆ ಬರ್ತಾ ಇದೆ. ಆದ್ರೆ ಆ 50% ತಗೊಂಡೋಗಿ ಈ 50% ಇದರಲ್ಲಿ ಇವ್ರು ಗೌರ್ಮೆಂಟ್ ರನ್ ಮಾಡ್ತಾ ಇದ್ದಾರೆ. ತಿರ್ಗಾ ಅಲ್ಲಿಂದ ಬರ್ತಕ್ಕಂಥ ಅನುದಾನನ ಈ ರೀತಿ ಯೋಜನೆಗಳಿಗೆ ಅವ್ರ ಅನುದಾನ ಕೊಡಲೇಬೇಕು.
ಆದ್ರೆ ಅಂತ ಕೇಳುವಂತ ಕೆಲಸ ಯಾರು ಮಾಡ್ಬೇಕಿತ್ತು? ನೀವು ಹೇಳಿದಂಗೆ ಸಂಸದರು ಮಾಡ್ಬೇಕಿತ್ತು.
ಸಂಸದರು ಮಾಡಬೇಕು.
ಇಲ್ಲಿರೋ ಸಂಸದರು ಏನ್ ಮಾಡ್ತಾ ಇದಾರೆ? ಬಹುತೇಕ ರಿಯಲ್ ಎಸ್ಟೇಟ್ ಅಲ್ಲಿ ದಂಧೆ ಮಾಡ್ತಾ ಇದ್ದಾರೆ. ಅವರು ಜಮೀನ್ ತಗೊಳ್ಳೋದು, ಲೇಔಟ್ ಮಾಡೋದು, ಸೈಟ್ಗಳು ಮಾಡೋದು. ಇದಕ್ಕೋಸ್ಕರ ಅವರು ಅವರ ಒಂದು ಹುದ್ದೆಯ ಘನತೆ ಗೌರವಗಳನ್ನು ಬಳಸ್ಕೊಂಡು ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಕರ್ನಾಟಕದ ಜನತೆ ಹಿತಾಸಕ್ತಿಗಳು, ಇಲ್ಲಿ ಜನ ಅನುಭವಿಸ್ತಾ ಇರೋ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ. ಅದು ನಾವು ಈಗ ನೋಡಿದಂತ ವಿಚಾರದಲ್ಲಿ. ಅದೇ ರೀತಿಯಾಗಿ ಎತ್ತಿನಹೊಳೆ ಯೋಜನೆ, ಈಗ ನೀರಿನ ನಮ್ಮ ಬೆಂಗಳೂರು ಸುತ್ತ ಹೋಗ್ಬಿಟ್ರೆ ನೀರಿನ ಬಾವಳಿ ತುಂಬಾ ಇದೆ.
ಹೌದು,
ಇದೇ ಆಂಧ್ರದಲ್ಲಿ ಚಿತ್ತೂರು ಅನ್ಸುತ್ತೆ, ಇವರು ಏನು ಚಂದ್ರಬಾಬು ನಾಯ್ಡು ಅವರ ಕ್ಷೇತ್ರ, ಆ ಜಿಲ್ಲೆಯಲ್ಲಿ ಎಲ್ಲಿಂದ ತಂದ್ರು ಕೃಷ್ಣಾ ನದಿ ನೀರು ಅಲ್ಲಿಗೆ ಬಂತು. ಇದೇ ಕೋಲಾರ ಜಿಲ್ಲೆಯವರು ಅವರು ಕೂಡ ಅದೇ ಬೇಡಿಕೆ ಇಟ್ಟಿದ್ದಾರೆ. ಕೃಷ್ಣಾ ನದಿ ನೀರು ಪಕ್ಕದ ರಾಜ್ಯದವರು ಚಂದ್ರಬಾಬು ನಾಯ್ಡು ಈ ಕೇಂದ್ರ ಸರ್ಕಾರದ ಸಹಭಾಗಿತ್ವದೊಂದಿಗೆ ಕೆಲಸ ಮಾಡಿ ಅವರು ನೀರು ತಸ್ಕೊಂಡಿದ್ದಾರೆ, ಶುದ್ಧ ನೀರು, ಒಳ್ಳೆ ನೀರನ್ನ. ಇದು ಇವ್ರು ಏನ್ ಕೊಡ್ತಾ ಇದ್ದಾರೆ? ಎರಡು ರಾಷ್ಟ್ರೀಯ ಪಕ್ಷಗಳು ಚಿಕ್ಕಬಳ್ಳಾಪುರ, ನೆಲಮಂಗಲ, ಆಮೇಲೆ ಇದು ಕೋಲಾರ ಇರ್ಬೋದು, ಬೆಂಗಳೂರಿನ ಡ್ರೈನೇಜ್ ನೀರನ್ನ ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ. ಹೌದು,
ಅಂದ್ರೆ ವಾಸ್ತವ ಸ್ಥಿತಿ ಯಾವ ತರ ಇದೆ ಅರ್ಥ ಮಾಡ್ಕೊಳ್ಳಿ. ಲಕ್ಷಾಂತರ ಕೋಟಿಗಳು ನೀವು ಅನ್ಕೊಂತಾ ಇದ್ದೀರಾ ಜಾತಿಯ ಕಾರಣಕ್ಕಾಗಿ ಅಥವಾ ಧರ್ಮದ ಕಾರಣಕ್ಕಾಗಿ ಈ ಎರಡು ಪಕ್ಷಗಳನ್ನು ಬೆಂಬಲಿಸ್ತಾ ಇದ್ದಾರೆ. ಆದ್ರೆ ಈ ಎರಡೂ ಪಕ್ಷಗಳು ಒಂದೇ ನಾಣ್ಯದ ಎರಡು ಮುಖಗಳು. ಆಮೇಲೆ ಇವರು ಭ್ರಷ್ಟಾಚಾರದಲ್ಲಿ ಪಾರ್ಟ್ನರ್ಸ್ ಇನ್ ಕ್ರೈಮ್. ಇವ್ರೇನು ಇಬ್ರು ಇದಾರಲ್ಲ, ಬಿಜೆಪಿ ನೀವು ಅನ್ಕೊಂತಾ ಇದ್ದೀರಾ ಓ ಕಾಂಗ್ರೆಸ್ ಅಂದ್ರೆ ಅವರೊಂದು ಧರ್ಮಕ್ಕೆ ಸೀಮಿತ ಆಗಿದ್ದಾರೆ, ಬಿಜೆಪಿ ಅಂದ್ರೆ ಈ ಧರ್ಮಕ್ಕೆ ಸೀಮಿತ ಆಗಿದ್ದಾರೆ ಅಂತೇಳಿ. ಆದ್ರೆ they are partners in crime. ಅವರು ಅವರ ಒಂದು ವೈಯಕ್ತಿಕ ನೀವು ಡೀಲ್ಗಳು ನೋಡಿ ಎಲ್ಲ ಬಿಜೆಪಿ ಕಾಂಗ್ರೆಸ್ ಜೊತೆ ಸೇರಿ ಮಾಡ್ತಾ ಇರ್ತಾರೆ ಅವರು. ಆದ್ರೆ ಅವರು ಚುನಾವಣೆಯಲ್ಲಿ ಗೆಲ್ಲಕ್ ಮಾತ್ರ ಧರ್ಮಗಳನ್ನು ಬಳಸ್ತಾ ಇದ್ದಾರೆ, ಜಾತಿಗಳನ್ನ ಬಳಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಭ್ರಷ್ಟಾಚಾರ ಮಾಡೋಕ್ಕೂ ಕೂಡ ಅವರು ಇಬ್ರು ಕೂಡ ಕಾಂಪ್ರಮೈಸ್ಡ್. ಹಾಗಾಗಿ ಕರ್ನಾಟಕ ಇಲ್ಲಿ ಅನ್ಯಾಯ ಆಗ್ತಾ ಇರೋದು ಕರ್ನಾಟಕದ ಯುವಕರ ಭವಿಷ್ಯ, ಆಮೇಲೆ ಇಲ್ಲಿನ ಮುಂದಿನ ಪೀಳಿಗೆ ಹೇಗೆ ಅನ್ನೋದು ಬಹಳಷ್ಟು ಜನಕ್ಕೆ ಅದು ಗೊತ್ತಿಲ್ಲ.
ಕನ್ನಡಿಗರ ಭವಿಷ್ಯ.
ಯಾಕಂದ್ರೆ ನೀವು ಬಿಮಾರಿ ರಾಜ್ಯಗಳನ್ನು ಇವ್ರೇನಾದ್ರು ಸೂಪರ್ ಪವರ್ ಮಾಡ್ಕೊಂಡ್ರು ಅಂದ್ರೆ, ಅಲ್ಲಿ ಜನ ಡೆವಲಪ್ ಮಾಡ್ಕೊಂಡ್ರು ಅಂದ್ರೆ, ಅಲ್ಲಿರೋ ಒಂದು ರಾಜಕೀಯ ವ್ಯವಸ್ಥೆಯಿಂದಾಗಿ ಅವ್ರು ಹಾಳಾಗಿ ಅವ್ರು ಇಲ್ಲಿ ಬಂದು ವಲಸೆ ಬಂದು ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ನಮ್ಮ ವ್ಯವಸ್ಥೆ ಕೂಡ ನಾವು ನಮ್ಮ ರಾಜ್ಯ ಬಿಟ್ಟು ಬೇರೆ ಕಡೆ ಕೆಲಸಕ್ಕೆ ಹೋಗ್ಬೇಕಾಗುತ್ತೆ. ಆದ್ರೆ ಇಂಥ ಪರಿಸ್ಥಿತಿನೇ ಇವ್ರು ತರ್ತಾರೆ. ಯಾಕಂದ್ರೆ ಈಗಾಗಲೇ ನೀವು ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಎಲ್ಲ ಗೋವಾ ಇಲ್ಲಾಂದ್ರೆ ಪುಣೆ ಈ ಕಡೆ ಹೋಗ್ತಾರೆ.
ಮಹಾರಾಷ್ಟ್ರ.
ಇನ್ನು ಈ ಕಡೆ ನಿಮ್ಗೆ ಕಲ್ಯಾಣ ಕರ್ನಾಟಕ ರೀಜನ್ ಬಂದ್ರೆ ಪೂರ್ತಿ ಹೈದರಾಬಾದ್ ವಲಸೆ ಹೋಗ್ತಾರೆ, ಇಲ್ಲಾಂದ್ರೆ ಸ್ವಲ್ಪ ಜನ ಬೆಂಗಳೂರಿಗೆ ಬರ್ತಾರೆ. ಈ ರೀತಿಯಾಗಿ ಜನ ಈಗಾಗಲೇ ನಾರ್ತ್ ಕರ್ನಾಟಕದಲ್ಲಿ ವಲಸೆ ಹೋಗಿ ಜೀವನ ಮಾಡುವಂತ ಪರಿಸ್ಥಿತಿ ಇದೆ. ಈಗ ಇಲ್ಲಿ ಬೆಂಗಳೂರು ಸರೌಂಡಿಂಗ್ ಮಾತ್ರ ಸರಿಯಾದ ವಾತಾವರಣ, ಆರೋಗ್ಯ ಸಮಸ್ಯೆಗಳು ಬರುವಂತ ಒಂದು ವಾತಾವರಣ ಇದೆ. ಎತ್ತಿನೊಳಗೆ ಯಾವುದೇ ಅನುದಾನ ಕೊಟ್ಟಿಲ್ಲ ಕೇಂದ್ರ ಸರ್ಕಾರದಿಂದ. ಇಲ್ಲಿ ಶುದ್ಧ ನೀರು ಕೊಡುವಂತೆ ಬೇರೆ ಯೋಜನೆಗಳನ್ನು ಯಾವುದೂ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ನೀವು ದುಡ್ಡಿದ್ರೆ ಬೋರ್ವೆಲ್ ಹಾಕೋಬೇಕು, ನೀರು ತಗೋಬೇಕು, 1000 ಅಡಿ 2000 ಅಡಿ ಇದೆ, ಎಲ್ಲ ಕೆಮಿಕಲೈಸ್ಡ್ ವಾಟರ್ ಸಿಗುತ್ತೆ, ಅದನ್ನ ಪ್ಯೂರಿಫೈ ಮಾಡ್ಕೊಂಡು ಕುಡಿಬೇಕು. ಮುಂದಿನ ದಿನಗಳಲ್ಲಿ ನಿಮ್ಮ ಜೆನೆಟಿಕ್ ಪ್ರಾಬ್ಲಮ್ಸ್ ಬರ್ಬೋದು. ಈ ತರ ಎಲ್ಲ ಸಮಸ್ಯೆಗಳಿದೆ. ಇಂಥ ವಿಚಾರಗಳನ್ನ ಯಾವುದೇ ಸಂಸದ ಮಾತಾಡ್ತಾ ಇಲ್ಲ. ಅದು ತುಂಬಾ ಆಳವಾಗಿ ಮಾತಾಡ್ಬೇಕಾಗತ್ತೆ ಅಂತ ವಿಚಾರಗಳು ತಗೊಂಡಾಗ. ಆದ್ರೆ ಮೇಲ್ನೋಟಕ್ಕೆ ಬಂದ್ರು ಕೂಡ ಅಟ್ಲೀಸ್ಟ್ ಕರ್ನಾಟಕ ಇಷ್ಟು ತೆರಿಗೆ ಕಟ್ತಾ ಇದೆ, ಇಂಥ ಯೋಜನೆ ಕೊಡ್ತೀವಿ ಅನ್ನೋ ಒಂದು ರೀತಿಯ ಒಂದು ಒಳ್ಳೆಯ ಉದ್ದೇಶ ಅಥವಾ ಆ ರೀತಿಯಾದಂತ ಉದ್ದೇಶ ಇರ್ತಿರೋ ಬಿಜೆಪಿ ಸರ್ಕಾರ ಅಥವಾ ಏನು ಕೇಂದ್ರ ಸರ್ಕಾರ ಒಟ್ಟು ಒಕ್ಕೂಟ ಸರ್ಕಾರ ನಮ್ಗೆ ಅನಿಸ್ತಾ ಇಲ್ಲ.
ಕಾಂಗ್ರೆಸ್
ಇದ್ರ ಬಗ್ಗೆ ಸಂಸದರು ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲ ಅಂತ ನಾವು ಇದು ಕೊಟ್ಟಿಲ್ಲ, ಹಿಂದೆನೂ ಕೊಟ್ಟಿಲ್ಲ, ಮುಂದೆನೂ ಕೊಡೋದಿಲ್ಲ. ಇವ್ರನ್ನೆಲ್ಲ ಮುಂದಿನ ಚುನಾವಣೆಯಲ್ಲಿ ದಯವಿಟ್ಟು ಮನೆ ಕಳಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ.
ಅಷ್ಟೇ. ಇಷ್ಟು ಹೇಳ್ತಾ ಇವತ್ತಿನ ಬಜೆಟ್ ಏನಾಯ್ತು ಅನ್ನೋದ್ರ ಬಗ್ಗೆ ಒಟ್ಟಾರೆ ನಿರಾಸಾದಾಯಕ.
ಬಜೆಟ್ ಒಟ್ಟಾರೆಯಾಗಿ ನಿರಾಸೆ,
ಕರ್ನಾಟಕಕ್ಕಂತೂ ನಿಜವಾಗ್ಲೂ ನಿರಾಸಾದಾಯಕ ಬಜೆಟ್ ಅಂತ.
ಬರೋದೊಂದೇ ನಷ್ಟ ಆಕ್ಚುಲಿ. ಯಾಕಂದ್ರೆ ಒಂದೊಂದು ವರ್ಷ ಮುಂದಕ್ಕೆ ಹೋದಂಗೆಲ್ಲ ನಮ್ಗೆ ನಷ್ಟ ಆಗ್ತಾ ಇರುತ್ತೆ.
ಹೌದು
ಕಾಂಪಿಟೇಷನ್ ಇವತ್ತಿದ್ದು ಒಂದೊಂದು ಎವ್ರಿ ಸೆಕೆಂಡ್ ಕಾಂಪಿಟೇಷನ್ ಇದೆ ಇವತ್ತು ಪ್ರಪಂಚ.
ಹೌದು.
ಆತ ಪ್ರಪಂಚದಲ್ಲಿ ನಾವು ಜೀವಿಸಬೇಕಾದ್ರೆ ಮುಂದಿನ ನಮ್ಮ ಪೀಳಿಗೆಗಾಗಿ ನಾವು ಉದ್ಯೋಗಗಳು ಇಲ್ಲ ಕೇಂದ್ರ ಸರ್ಕಾರದಲ್ಲಿ.
ಇವತ್ತು ನೋಡಿ ಶೇರ್ ಮಾರ್ಕೆಟು ಈ ಬಜೆಟ್ ಮಂಡನೆ ಆಗ್ತಾ ಇದೆ, ಶೇರ್ ಮಾರ್ಕೆಟು ಹೆಂಗ್ ಬಿದ್ದಿದೆ.
ಹಾ, ಅದಾಯ್ತು.
ಹೌದು ಹೌದು, ಬಜೆಟ್ ಮಂಡನೆ ನಿಂತಿರುತ್ತದು ಶೇರ್ ಮಾರ್ಕೆಟ್ ಇವತ್ತಿನ.
ಈಗ ಅದು ನಿಂತಿದೆ, ಅದು ಇದಕ್ಕೆ ಅದು ಕಮರ್ಷಿಯಲ್ ಆಗುತ್ತೆ. ಆದ್ರೆ ಈಗ ಕೇಂದ್ರ ಸರ್ಕಾರದಿಂದ ಒಂದು ಶ್ರೀನಿವಾಸಪುರದಲ್ಲಿ ಒಂದು ಕಾಂಗ್ರೆಸ್ UPA government ಇದ್ದಾಗ ಒಂದು ಬೋಗಿ ಒಂದು ರೈಲ್ವೆ ಬೋಗಿನ ಮಾಡುವಂತ ಒಂದು ಕಾರ್ಖಾನೆ ಮಾಡಬೇಕು ಅಂತೇಳಿ 3,000 ಎಕರೆನ ಗಾಲಿ ಕಾರ್ಖಾನೆ ಇಲ್ಲಿದೆ ಯಲಹಂಕದಲ್ಲಿ.
ಅಲ್ಲಿ ಸಿಕ್ಕಾಪಟ್ಟೆ ಇದಾಯ್ತು ಇವತ್ತು ರೈಲ್ವೆ ಗಾಲಿ ಕಾರ್ಖಾನೆ ಯಲಹಂಕ. ಹಾಂ,
ಆದ್ರೆ ಬೋಗಿ ಮಾಡುವಂತ ಕಾರ್ಖಾನೆನ ಒಂದು ಮಾಡಬೇಕು ಅಂತೇಳಿ ಪ್ಲಾನ್ ಮಾಡಿದ್ರು. ಅದನ್ನ ವಾಪಸ್ ಈಗ ಯೋಜನೆ ಸ್ಟಾಪ್ ಆಗಿದೆ. ಆ ರೀತಿಯಾಗಿ ಉತ್ತರ ಕರ್ನಾಟಕದಲ್ಲಿ ಯಾವ್ದಾದ್ರು ಕೇಂದ್ರ ಸರ್ಕಾರದಿಂದ ಯೋಜನೆ ಬರ್ಬೋದಿತ್ತು ಅಂತ ಈ ಸಲ ಎಕ್ಸ್ಪೆಕ್ಟ್ ಮಾಡಿದ್ವಿ. ಆದ್ರೆ ಸಂಸದರು ಕೇಳ್ತಾ ಇಲ್ವಾ ಗೊತ್ತಿಲ್ಲ, ಅಥವಾ ಅವ್ರು ಕೊಡಬಾರ್ದು ಅಂತ ಡಿಸೈಡ್ ಆಗಿದಾರ ಗೊತ್ತಿಲ್ಲ.
ಗೊತ್ತಿಲ್ಲ.
ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ನಾವು ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕೆಲಸ ಮಾಡಬೇಕು ಅಂತ ಕುಮಾರಸ್ವಾಮಿ ಅವರು ಇದ್ದಾರೆ ಸಚಿವರಾಗಿ.
ಇಂಡಸ್ಟ್ರಿಯಲ್ ಮಿನಿಸ್ಟ್ರು, ಕೈಗಾರಿಕಾ ಬೃಹತ್ ಕೈಗಾರಿಕಾ ಸಚಿವರು.
ಅವರು ಕೂಡ ನಮ್ಗೆ ಏನು ಇಲ್ಲಿ ಮುಖ್ಯಮಂತ್ರಿ ಆದಂತವರು ಪ್ರಾದೇಶಿಕ ಪಕ್ಷರು, ರೈತರ ಮಕ್ಕಳು, ಮಣ್ಣಿನ ಮಕ್ಕಳು ಅಂತ ಹೇಳ್ತಾ ಇದ್ದಾರೆ ಅಂತ ಕುಮಾರಸ್ವಾಮಿ ಅವರು ಇದ್ದಾರೆ ಅವರ ಏನೋ ಸಂಪುಟದಲ್ಲಿ. ಅದೇ ರೀತಿಯಾಗಿ ಮಾಜಿ ಮುಖ್ಯಮಂತ್ರಿಗಳಾದಂತ ಇವರು ಇದ್ದಾರೆ, ಯಾರು ಬಸವರಾಜ ಬೊಮ್ಮಾಯಿ ಅವರು ಏನೋ MPಗಳಾಗಿ. ಈ ರೀತಿಯಾಗಿ ಹಲವಾರು ಅನುಭವಿಗಳು ಇದ್ರು ಕೂಡ ಯಾಕೆ ಇಲ್ಲಿ ನಮ್ಮ ನಮ್ಮ ಪಕ್ಷ ನಮ್ಮ ಏನು ರಾಜ್ಯಕ್ಕೆ ಬರಬೇಕಾದಂತ ಅನುದಾನಗಳು ಸಿಗ್ತಾ ಇರೋದು ಒಂದು ರೀತಿ ವಿಪರ್ಯಾಸ. ಆಮೇಲೆ ನಮ್ಗೊಂದು ರೀತಿ ಬೇಸರ ಕೂಡ ಆಗುತ್ತೆ ಅಲ್ವಾ ಸರ್?
ಹೌದು,
ಆದ್ರೆ ಇದು ಎಲ್ಲಿವರೆಗೂ ಈ ರೀತಿ ಮುಂದೆ ಜನ, ನಾವು ಈಗ ಸಚಿವರಿಗಾಗ್ಲಿ ಸಂಸದರಿಗಾಗ್ಲಿ ಆಮೇಲೆ ಯಾರಿಗೆ ಎಲೆಕ್ಟೆಡ್ ಮೆಂಬರ್ ಬೈಯುವಂತ ಏನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ಆಯ್ಕೆ ಮಾಡಿದ್ರೆ ನಮ್ ಜನ, ಇದನ್ನ ಜನರು ಅದನ್ನ ಪರಿಶೀಲನೆ ಮಾಡ್ಕೋಬೇಕು. ಈಗ ಬಂದಿರೋ ಬಜೆಟ್ ನ ಗಮನಿಸ್ಕೊಂಡು ಮುಂದಿನ ಏನ್ ಮಾಡ್ಬೇಕು, ಚುನಾವಣೆಗಳು ಬಂದಾಗ ಯಾವ ರೀತಿ ನಾವು ರಿಯಾಕ್ಟ್ ಮಾಡ್ಬೇಕು, ಯಾರಿಗೆ ನಾವು ವೋಟ್ ಹಾಕ್ಬೇಕು ಅನ್ನೋದನ್ನ ಸ್ಪಷ್ಟತೆ ತಗೋಬೇಕಾಗಿರುವಂತ ಸಂದರ್ಭ ಇದೆ.
ಮುಂದೆ ಚುನಾವಣೆ.
ಇದನ್ನೆಲ್ಲ ದಯವಿಟ್ಟು ಯೋಚನೆ ಮಾಡಿ ಅಂತ ನನ್ನ ಈ ಮಾತು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ.
ನಮಸ್ಕಾರ.